ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ, ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ನಮ್ಮ ದೇಶದ ಹಿರಿಮೆ ಗಿರಿಮೆಯ ಸಾರುತಿರಲಿ ಜನದಲಿ, ಸಾರುತಿರಲಿ ಜನದಲಿ. ಧಮನಿ ಧಮನಿಗಳಲ್ಲಿ ಎತ್ತಿ ತೋರಲಿ ಸ್ವಾತಂತ್ರ್ಯದ ನೆತ್ತರು, ಕಣ್ಣು ಮಣ್ಣಿನಲಿ ಬಿತ್ತಿ ತೋರಲಿ ಪ್ರೀತಿ ಪ್ರೇಮದ ಉಸಿರು, ಪ್ರೀತಿ ಪ್ರೇಮದ ಉಸಿರು. ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ತ್ಯಾಗ ಬಲಿದಾನ ಸಿಂಧೂರ ಇಡಲಿ ದೇಶಕ್ಕೆ, ಮಾನವತೆ ಉಳಿಸುವ ಕಂಕಣ ತೊಡಿಸಲಿ ವಿಶ್ವಕ್ಕೆ. ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ಸತ್ಯನಿಷ್ಠೆಯ ಪಾಠ ಹೇಳಲಿ ಗಾಂಧಿ ತಾತನ ನೆನೆಯುತ, ಶಾಂತಿ ಮಂತ್ರವ ಜಪಿಸೆ ಕಲಿಸಲಿ ಭಾರತ ಮಾತೆಯ ಪೂಜುತ. ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ರೀತಿ ನೀತಿಯು ಹೊಮ್ಮಿ ಬರಲಿ ದಿನವು ದಿನದ ಪ್ರಗತಿಗೆ, ಛಲವು ಬಲವು ಚಿಮ್ಮಿ ಬರಲಿ ಸ್ವಾಭಿಮಾನದ ಶಿಖರಕ್ಕೆ. ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ಜಾತಿ ಮತವೋ ಅಳಿಸಿ ಹೋಗಲಿ ದೇಶಭಕ್ತಿಯ ಯುಕ್ತಿಗೆ, ಭೇದ ಭಾವವು ನಶಿಸಿ ಹೋಗಲಿ ಈಶಭಕ್ತಿಯ ಶಕ್ತಿಗೆ. ನಮ್ಮ ಭಾರತ ತಿರಂಗ ಬಾವುಟ ಹಾರುತಿರಲಿ ಬಾನಲಿ. ಕೃಷಿ ಕೈಗಾರಿಕೆ ತಂತ್ರ ಸೇವೆಯಲ್ಲಿ ಹೆಸರಾಗಲಿ ನಮ್ಮ ಭಾರತ. ರವಿಚಂದ್ರರಂತೆ ಸದಾಕಾಲ ಜಗದಲ್ಲಿ ಬೆಳಗುತಿರಲಿ ನಮ್ಮ ಭಾರತ, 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 ಬೆಳಗುತಿರಲಿ ನಮ್ಮ ಭಾರತ.